ನಮ್ಗ್ ಹಕ್ಕ್ ಮಾತ್ರ ಕೊಡಿಸ್ಬಿಡ್ರಿ ಸರ್.
ನಲವತ್ತು ವರ್ಷಗಳಿಂದ ವಾಸ ಮಾಡ್ತಾ ಇದ್ದವರಿಗೆ ಇದೀಗ ಸಂಕಷ್ಟ ಎದುರಾಗಿದೆ. ಕೆರೆ ವ್ಯಾಪ್ತಿಯಲ್ಲಿ ಮನೆ ನಿರ್ಮಾಣ ಅಂತ ಹೇಳಿ ಸರ್ವೆ ಕಾರ್ಯವನ್ನ ಮಾಡಲಾಗಿದೆ. ಇದು ಕೆರೆ ಒತ್ತುವರಿ ಜಾಗ ಖಾಲಿ ಮಾಡಿ ನೀವು ಅಂತ ಹೇಳಿ ಇದೀಗ ಸರ್ಕಾರ ಹೇಳ್ತಾ ಇರುವಂತದ್ದು. ಹಾಗಾಗಿ ವರ್ಷಾನುಗಟ್ಟಲೆಯಿಂದ ಇದ್ದವರಿಗೆ, ಅಂದ್ರೆ ವಾಸ ಮಾಡ್ತಿದ್ದವರಿಗೆ ಇದೀಗ ಸರ್ಕಾರ ಶಾಕ್ ಕೊಟ್ಟಿದೆ. ಗದಗದಲ್ಲಿ ಐವತ್ತರಿಂದ ಅರವತ್ತು ಕುಟುಂಬ ಬೀದಿಗೆ ಬಿದ್ದಿದೆ. ಗದಗ ತಾಲೂಕಿನ ಹಾತಲಗೇರಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ನಲವತ್ತು ವರ್ಷಗಳಿಂದ ಮನೆ ಕಟ್ಟಿ ಅಲ್ಲಿಯೇ ಆ ಕುಟುಂಬಗಳು ವಾಸ ಮಾಡ್ತಾ ಇತ್ತು. ಆದ್ರೆ ಸರ್ಕಾರದ ಆದೇಶದ ಮೇರೆಗೆ ಕೆರೆ ಒತ್ತುವರಿ ಪ್ರದೇಶ ಸರ್ವೆಯನ್ನ ಮಾಡಲಾಗಿದೆ. ಇದರಿಂದ ಐವತ್ತರಿಂದ ಅರವತ್ತು ಕುಟುಂಬಗಳ ಕತೆ ಏನು ಅನ್ನುವಂತ ಪ್ರಶ್ನೆ ಇದೀಗ ಮೂಡ್ತಾ ಇರುವಂತದ್ದು. ಗದಗ ನಗರದಿಂದ ಕೂಗಳತೆಯಷ್ಟು ದೂರದಲ್ಲಿ ಇರುವಂತಹ ಗ್ರಾಮ ಇದು, ಹಾತಲಗೇರಿ ಅನ್ನುವಂತಹ ಗ್ರಾಮ. ಹಾತಲಗೇರಿ ಗ್ರಾಮದ ಸರ್ವೆ ನಂಬರ್ ನೂರ ಹತ್ತೊಂಬತ್ತು ಬಾರಿಗೆ ಒಟ್ಟು ಹನ್ನೊಂದು ಎಕರೆ ಒಂಬತ್ತು ಗುಂಟೆಯ ಜಾಗ. ಇದರಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆ ಜಾಗ ಸರ್ಕಾರಿ ಪ್ರೌಢಶಾಲೆಗೆ ನೀಡಲಾಗಿದೆ. ಉಳಿದ ಕ್ಷೇತ್ರದಲ್ಲಿ ಕೆರೆ ಹಾಗೂ ಮನೆಗಳಿವೆ. ಆದ್ರೆ ಈ ಒಂದು ಆದೇಶದಿಂದಾಗಿ ಇದೀಗ ಈ ಕುಟುಂಬಗಳು ಏನ್ ಮಾಡಬೇಕು, ಎಲ್ಲಿಗೆ ಹೋಗಬೇಕು ಅನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇವೆ.
ನಾವು ಇದಕ್ ಮಿಕ್ಕಿ ಮಾಡೋದು ನಾವು ಬಿಡುದಿಲ್ಲ. ಮನಿ ಕಟ್ಟಿ ನಮ್ಗ ನಾವ್ ಅಡಿಗೆ ಮಾಡ್ಬೇಕ್ರಿ ಆ ಮನಿ ಒಳಗ್ ಹೋಗಿ. ಅಲ್ಲಿವರೆಗೆ ನಾವು ಜಾಗ ಖಾಲಿ ಮಾಡಲ್ರಿ. ಮಾಡ ಅಂದ್ರ ಹಿಂಗ್ರಿ, ಮತ್ತ್ ಬ್ಯಾಡ ಅಂದ್ರ ನಮ್ ಜಾಗ ಹೆಂಗೈತಿ ಹಂಗೈತ್ರಿ. ನಮ್ಗ್ ಹಕ್ ಪತ್ರ ಕೊಡಿಸ್ಬಿಡ್ರಿ ಸರ್. ನಮ್ಗ್ ನಮ್ಗ್ ಹಕ್ ಪತ್ರ ನಾವ್ ಮಕ್ಕೊಂಡಿರ್ಬೇಕು ಒಳಗ.
ಈಗ ಯಾ
ಅವಾಗ ಒತ್ತುವರಿಯಾರ ಮಾಡನ್ರಿ, ಯಾರಿಗಾರ ಮಾಡ್ಕೊಂಡ್ರಿ. ಇಷ್ಟ ನೋಡ್ರಿ ನಾವ್ ಬೇಡ್ಕೊಂಡ್.
ಈಗ ಸರ್ವೆ ಎದಕ್ ಮಾಡಿದ್ರಂತ ಈಗ ಕೇಳಿದ್ರೇನ ಯಾರಿಗಾರ?
ಕೇಳಿಲ್ರಿ, ಕೇಳಿದ್ರೆ ಪಂಚಾಯತಿ ಸಂಬಂಧ ಇರ್ತೀರಿ. ಅದು ಯಾವ ಮನಿಗಾರ ಈಗ ಯಾರು ಒಬ್ಬ ಗಂಡ್ಮ ನಮ್ಮ ಮನಿಗ್ ಬರ್ತಾನ, ಒಂದ್ಸಲ ಬಿಡ್ತಾರ, ಎರಡ್ ಸಲ, ಮೂರ್ ಸಲಕ್ಕ ಯಾರ ಮನಿಗ್ ಬರ್ತಿ ಏನ್ ಬರ್ತಿ ಅಂತ ಕೇಳ್ತಾರಿ ಸರ್. ಇಂಥದ್ ಯಾಕೆ ಕೇಳಲ್ರಿ ಅವ್ರು? ತಾವ್ ತಾವ್ ಒಳ ಮಾಡ್ಕೊಂಡ್ಬಿಡ್ತಾರಿ, ತಾವ್ ತಾವ್ ಒಳ ಮಾಡ್ ಗೊತ್ತ ಅವ್ರ ಮ್ಯಾಲ್ತಿದ್ವಿ ನಾವು ಎಂಡ್ರ ಮಕ್ಳು ಕಟ್ಕೊಂಡ್ ಹಂಗ್ ಜೀವನ ಮಾಡೋವರೆಗೆ ನಮ್ಮ ಮನಿ ಹಚ್ಕೊಡ್ಬೇಕು. ಹಾ, ಹಂಗಾಗಿ ನಾವ್ ಪಂಚಾಯತಿ ಸಲಕ್ಕೆ ಹೋಗಲ್ರಿ. ದುಡಿತೀವಿ, ಸಾಲ ಮಾಡ್ತೀವಿ, ನಾವ್ ಜೀವನ ಮಾಡ್ತೀವಿ. ನಾವು ಪಂಚಾಯತಿ ಸಲಕ್ಕೆ ಹಿಂಗದೀವಿ ಅಂತ ಯಾರ್ಯಾರು ಹೋಗಲ್ರಿ. ಗಂಟೆ ಗಂಟೆ ಮನ್ಯಾಗ ಸಣ್ಣ ನಾವ್ ಅಷ್ಟಾದ್ರೆ ಏನೇನು ಮಾಡಂಗಿಲ್ರಿ. ನಮ್ ತಾಯಿ ಏಟಿದ್ದಿದ್ದು ಆಟ ಮಾಡ್ಕೊಂತಿದ್ರ ಅಂತ ಹೇಳಿ ಅದೀವ್ರಿ ನಾವ್ ಜೀವನ ಮಾಡಕ್ ಕುಂತೀವಿ ನಾವು. ಅದ ನೋಡಿ ಸರ್, ಎಲ್ಲಾರು ಇಲ್ಲ ನಮ್ಮನ್ನ ಕಾಲ್ ಕಸ ಮಾಡ್ತಾರ ನೋಡ್ರಿ. ನಮ್ಮನ್ನ ಕಾಲ್ ಕಸ ರೀ, ನಾಲ್ಕರ ಹೆಣ್ಮಕ್ಳು ಕಾಲ್ ಕಸನ ನಾವ್ ಜೀವನ. ಹಾ, ನಮಗ ಹಂಗಾರ ಸೌಲಭ್ಯನ ಇಲ್ಲ ನೋಡ್ರಿ. ಇದು ಗಡಿಗೆ ನೋಡಿ ಏನಂತಾರೆ, ಅದ್ ಎಲ್ಲ ಗಡಿಗೆ ಸುತ್ತ ಕಟ್ಟಿಗೆ ಬೇಡಿಕೆನೇ ಇಲ್ಲ ಅಂತಾರಿ. ನಮಗ ನಾಚಿ ಬರ್ತೈತ್ರಿ. ನರ್ಸಾಪುರ ಇವು ಸಂಬಾಪುರ ಎಲ್ಲ ಸರ್ಕಾರ ಮನಿ ಬಂದವು, ಸರ್ಕಾರ ಅಂಗಡಿ ಬಂದವು ಹ್ಯಾಂಡಿಕ್ಯಾಪ್ ಇದ್ದವ್ರಿಗೆ. ನಮಗ ಹಂಗಾರ ಏನೇನು ಇಲ್ರಿ. ಗೊತ್ತ ಅವ್ರ ಮ್ಯಾಲ್ತಿದ್ವಿ ನಾವು ಎಂಡ್ರ ಮಕ್ಳು ಕಟ್ಕೊಂಡು ಹಂಗ್ ಜೀವನ ಮಾಡೋವರೆಗೆ ನಮ್ಮ ಮನಿ ಹಚ್ಕೊಡ್ಬೇಕು. ಹಾ, ಹಂಗಾಗಿ ನಾವ್ ಪಂಚ ಸಲಿಕೆ ಹೋಗಲ್ರಿ ದುಡಿ.
ನಾವ್ ಇದಕ್ ಮಿಕ್ಕಿ ಮಾಡೋದು ನಾವ್ ಬಿಡುದಿಲ್ಲ. ಹಾ, ಆಗಬೇಕಾದ್ರೆ ನಮ್ಮ ಹೆಸರು ಸುದ್ದ ಆಗೇ ಬರ್ಬೇಕು ಈಗ ಅವು.
ಮನಿ ಕಟ್ಟ ನಮಗ ನಾವ್ ಅಡಿಗೆ ಮಾಡ್ಬೇಕ್ರಿ ಆ ಮನಿ ಒಳಗ್ ಹೋಗಿ. ಅಲ್ಲಿವರೆಗೆ ನಾವು ಜಾಗ ಖಾಲಿ ಮಾಡಲ್ರಿ. ಮಾಡ ಅಂದ್ರ ಹಿಂಗ್ರಿ, ಮತ್ತ್ ಬ್ಯಾಡ ಅಂದ್ರ ನಮ್ ಜಾಗ ಹೆಂಗೈತಿ ಹಂಗೈತ್ರಿ. ನಮ್ಗ್ ಹಕ್ ಪತ್ರ ಕೊಡಿಸ್ಬಿಡ್ರಿ ಸರ್. ನಮ್ಗ್ ನಮ್ಗ್ ಹಕ್ ಪತ್ರ ನಾವ್ ಮಕ್ಕೊಂಡಿರ್ಬೇಕು ಒಳಗ.
ಈಗ ಯಾ
ಅವಾಗ ಒತ್ತುವರಿಯಾರ ಮಾಡನ್ರಿ, ಯಾರಿಗಾರ ಮಾಡ್ಕೊಡ್ರಿ. ಇಷ್ಟ ನೋಡ್ರಿ ನಾವ್ ಬೇಡ್ಕೊಂಡ.
ಈಗ ಸರ್ವೆ ಎದಕ್ ಮಾಡಿದ್ರಂತ ಈಗ ಕೇಳಿದ್ರೇನ ಯಾರಿಗಾರ?
ಕೇಳಿಲ್ರಿ, ಕೇಳಿಲ್ಲ ನಿಮ್ಗೆ
ಬಂದ್ ಮಾಡ್ಯಾರಿ, ನಾವ್ ಏನ್ ಕೇಳ್ಬೇಕ್ರಿ ಸರ? ನಾವ್ ಇಲ್ದ ಬಂದ್ ಮಾಡ್ಯಾರ ಅವ್ರು. ಇಲ್ದ ಬಂದ್ ಮಾಡ್ಯಾರ.
ಪಂಚಾಯತಿ ಸಂಬಂಧ ಇರ್ತೀರಿ ಅದು. ಯಾವ ಮನಿಗಾರ ಈಗ ಯಾರು ಒಬ್ಬ ಗಂಡ್ಮನ ಮನಿಗ್ ಬರ್ತಾನ, ಒಂದ್ಸಲ ಬಿಡ್ತಾರ, ಎರಡ್ ಸಲ, ಮೂರ್ ಸಲ, ಯಾರ ಮನಿಗ್ ಬರ್ತಿ ಏನ್ ಮತ್ತೆ ಅಂತ ಕೇಳ್ತಾರಿ ಸರ್. ಇಂಥ ಯಾಕೆ ಕೇಳಲ್ರಿ ಅವ್ರು? ತಾವ್ ತಾವ ಒಳ ಮಾಡ್ಕೊಂಡ್ಬಿಡ್ತಾರಿ. ತಾವ್ ತಾವ ಒಳ ಮಾಡ್ಕೊಂಡು ಚಂದ ಆಗೈತಿ. ಆಕಿಗೆ ಏನೈತೆ, ಈ ನೀನು ಬಂದಿರ್ತೈತೆ ಪಂಚಾಯತ್ ಹೋಗ್ಬೇಕು, ನೀ ಹ್ಯಾಂಡಿಕ್ಯಾಪ್ ನೀನ್ ಮಾಡ್ತಾರ. ಅಲ್ಲಿ ಹೋದ್ರ ನಾನು ಹಚ್ಕಡಗ ಇಲ್ರಿ ಯಾರು. ಏ ಹೋಗ್ಬೇ ನಮಗೆ
ಮನೆಗೆ ತಕೊಂಡಾಗ ಹೋರಾಡ್ತಾರಂದ್ರ ಮತ್ ನಾವ್ ಎಲ್ಲಿ ಹೋಗ್ಬೇಕು? ಹಾ,
ಇವ್ರು ನಮ್ಮ ಊರ್ ಜನಕ್ಕೆ ಬಡವ್ರು ರೀತಿ ನಿಂತ್ರ ಅದಾರ ಅಂತೇಳಿ ನಮ್ಗ್ ಸೌಲಭ್ಯ ಮಾಡ್ಬೇಕ. ಏನ್ ಕಳ್ಳಿ ಇದು ಮಾಡಿ ಹೋಗೋದಾಗ ಮಾಡ್ಕ್ರಿ ಹೇಳ್ರಿ ಸರ್.
ಇಲ್ಲು ಕಂಟಿ ಜಾಲಿ ಕಂಟಿ ಸರ್. ಅಲ್ಲಿ ನಮ್ಮ ಮನಿ ಐತಿ ಇಟ್ಟಪ್ಪನ ಕೆರೆ ನೀರು ಈ ಜಗತ್ತ ಕೇಳ್ರಿ.
ನೀವು ಎಲ್ಲಿ ಹೋಗ್ಬೇಕ್ರಿ? ಹಳ್ಳಿ ಮಂದಿಯಿಂದ ಏನ್ ಇದಾಗತ್ರಿ ಹೇಳ್ರಿ ಸರ್.
ನನ್ನ ಮನ್ಯಾಗ ನೀರು ಹೋದ್ ನಮ್ಮ ಬಾಲಡೆ ನನ್ನ ಮಗಕ್ಕ ಮಕ್ಕಳ ಕರ್ಕೊಂಬಂದ್ ನಾವ್ ಇದಕ್ ಮಿಕ್ಕಿ ಮಾಡೋದು ನಾವ್ ಬಿಡುದಿಲ್ಲ.
ನೀವ ಹೇಳ್ರಿ, ಎಲ್ಲಿ ಹೋಗ್ಬೇಕ್ರಿ ನಾವು?
ಹಾ, ಆಗಬೇಕಾದ್ರೆ ನಮ್ಮ ಹೆಸರು ಸುದ್ದ ಆಗೇ ಬರ್ಬೇಕು ಈಗ ಅವು.
ಮನಿ ಕಟ್ಟ ನಮಗ ನಾವ್ ಅಡಿಗೆ ಮಾಡ್ಬೇಕ್ರಿ ಆ ಮನಿ ಒಳಗ್ ಹೋಗಿ. ಅಲ್ಲಿವರೆಗೆ ನಾವು ಜಾಗ ಖಾಲಿ ಮಾಡಲ್ರಿ. ಮಾಡ ಅಂದ್ರ ಹಿಂಗ್ರಿ.
ಗದಗ ಜಿಲ್ಲೆಯ ಹಾತಲಗೇರಿ ಗ್ರಾಮದಲ್ಲಿ ನೂರಾರು ವರ್ಷಗಳಿಂದ ಮನೆಗಳ ಕಟ್ಟಿಕೊಂಡು ತಮ್ಮ ಜೀವನೋಪಾಯ ನಡೆಸಿರುವಂತಹ ಜನರಿಗೆ ಒಂದು ಆತಂಕ ಕಾಡ್ತಾ ಇದೆ. ಏನಂತಂದ್ರೆ ಮೊನ್ನೆ ತಾನೇ ಇಪ್ಪತ್ತೇಳನೇ ತಾರೀಕಿಗೆ ಏಕಾಏಕಿ ಸರ್ವೆ ಇಲಾಖೆಯಿಂದ ಸರ್ವೆಯನ್ನು ಮಾಡಿದ್ದಾರೆ. ಯಾಕೆ ಮಾಡಿದ್ರು ಅನ್ನೋದು ಗುರುತಿಲ್ಲ, ಯಾವ ಕಾರಣಕ್ಕಾಗಿ ಮಾಡಿದ್ರು ಅನ್ನೋದು ಗುರುತಿಲ್ಲ. ಕೇಳಿದ್ರೆ ಯಾರ ಹತ್ರನೂ ಉತ್ತರನೇ ಇಲ್ಲ. ಕೆಲವ್ರು ಹೇಳ್ತಾರೆ ಇದನ್ನ ಕೆರೆ ಜಾಗ ಐತಿ, ಹಾಗಾಗಿ ಕೆರೆನ ಒತ್ತುವರಿನ ತೆರವು ಮಾಡ್ತೀನಿ ಅಂತಾರೆ. ಇನ್ನೊಬ್ರು ಕೆಲವೊಬ್ಬರಿಗೆ ಯಾವುದು ಅದ್ರ ಬಗ್ಗೆ ಇದನ್ನೂ ಇಲ್ಲ. ನಾನಿಲ್ಲಿ ಹೇಳೋದೇನಪ್ಪಾ ಅಂತಂದ್ರೆ ಸುಮಾರು ಹನ್ನೊಂದು ಎಕರೆ ಜಾಗ ಇದೆ. ಈ ಜಾಗದಲ್ಲಿ ಇವತ್ತಿಗೆ ಅದೇ ಜಾಗದಲ್ಲಿ ಹಕ್ಕುಪತ್ರವನ್ನು ಕೊಟ್ಟಿದ್ದಾರೆ, ಸರ್ಕಾರದಿಂದ ಮನೆ ಕಟ್ಟಿದ್ದಾರೆ, ಸರ್ಕಾರದಿಂದ ಶಾಲೆಯನ್ನು ಕೊಟ್ಟಿದ್ದಾರೆ, ಗೋಡೌನನ್ನು ಕಟ್ಟಿದ್ದಾರೆ, ಗ್ರಾಮ ಪಂಚಾಯತಿ ಕಾರ್ಯಾಲಯ ಕೂಡ ಅದೇ ಜಾಗದಲ್ಲಿದೆ. ಸರ್ಕಾರ ಒಂದ್ ಕಡೆ ಮನೆ ಇಲ್ದವ್ರಿಗೆ ಮನೆಯನ್ನು ಕೊಡ ಅಂತ ಇರ್ತಿ, ಮತ್ತೊಂದ್ ಕಡೆ ಈ ರೀತಿ ತೆರವನ್ನು ಮಾಡ್ತಿರೋದಲ್ಲ, ಇದು ಯಾವ್ದು ಭಾಗ್ಯ? ಸಿದ್ದರಾಮಯ್ಯವ್ರದ್ದು ಇನ್ನೊಂದು ಭಾಗ್ಯ, ನಮ್ಮ ಮನೆ ತೆರೋದು ಭಾಗ್ಯನ. ಹಾಗಾಗಿ ಈ ಸ ಈ ವಿಷಯವನ್ನು ನಾವು ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ ನಾವು ಮನೆಗಳನ್ನು ಬಿಟ್ಟು ಕೊಡೋದಿಲ್ಲ, ನಾವು ಇಲ್ಲೇ ವಾಸಿಸ್ತೀವಿ. ನಮ್ಮೆಲ್ಲ ಮನೆಗಳಿಗೆ ಹಕ್ಕುಪತ್ರ ಕೊಡಬೇಕಂತೇಳಿ ನಾವು ಇವತ್ತಿನ ದಿವಸ ಹೋರಾಟ ಮಾಡಿ ಗ್ರಾಮ ಪಂಚಾಯತಿ ಕಾರ್ಯಾಲಯ ಮನೆ ಕೂಡ ನಾವು ಕೊಟ್ಟಿದ್ದೇವೆ.
ಅಲ್ಲ, ಆ, ಆಸ್ತಿ ಕರನ ಕಟ್ಟ್ಯಾರ, ಜೊತೆಗೆ ಗ್ರಾಂಟ್ ಮನೆ ಕಟ್ಸ್ಕೊಳಕ್ಕೆ ಪಂಚಾಯತಿಂದ.
ಹೌದು ಸರ್, ಇವತ್ತಿಗೆ ನೋಡ್ರಿ ಇಲ್ಲಿರುವಂಥದನ್ನ ಎಲ್ಲ ಮನೆಗಳಿಗೆ ಆಸ್ತಿಯ ಟ್ಯಾಕ್ಸ್ಗಳನ್ನು ಕೊಟ್ಟಿದ್ದಾರೆ, ಹಕ್ಕುಪತ್ರನೂ ಕೊಟ್ಟಿದ್ದಾರೆ, ಇದೇ ಪಂಚಾಯತಿಯವರು ಕೊಟ್ಟಿದ್ದಾರೆ, ಅದೇ ಜಾಗದಾಗ ಕೊಟ್ಟಾರ. ಈಗ ಕೆಲವೊಬ್ಬರಿಗೆ ಕಟ್ಟಬಾರ್ದಂತಂದ್ರೆ ರಾಜಕೀಯ ಹುನ್ನಾರೋ ಏನೋ ನಮ್ಗೆ ಅರ್ಥ ಆಗ್ತಿಲ್ಲ, ಕೆಲವೊಬ್ಬರಿಗೆ ಕಟ್ಟಕ್ಕೆ ಅವಕಾಶ ಕೊಡತ್ತಿಲ್ಲ. ಆದ್ರೆ ಮುಂದಿನ ದಿನಮಾನಗಳಲ್ಲಿ ಇಲ್ಲಿರುವಂಥ ಬದುಕುವಂಥ ನೂರ ಐವತ್ತು ಕುಟುಂಬಗಳಿಗೂ ಹಕ್ಕುಪತ್ರ ಕೊಡುವಂಥ ಹೋರಾಟ ನಾವು ಮಾಡ್ತೀವಿ ಸರ್.
ನಾವ್ ಇದಕ್ ಮಿಕ್ಕಿ ಮಾಡೋದು ನಾವ್ ಬಿಡುದಿಲ್ಲ. ಹಾ, ಆಗಬೇಕಾದ್ರೆ ನಮ್ಮ ಹೆಸರು ಸುದ್ದ ಆಗೇ.
ಮನಿ ಕಟ್ಟ ನಮಗ ನಾವ್ ಅಡಿಗೆ ಮಾಡ್ಬೇಕ್ರಿ ಆ ಮನಿ.
ನಲವತ್ತು ವರ್ಷಗಳಿಂದ ಮನೆ ಕಟ್ಟಿಕೊಂಡು ವಾಸ ಮಾಡ್ತಾ ಇದ್ದಂತಹ ಜನರು ಇದೀಗ ಏನ್ ಮಾಡಬೇಕು ಅನ್ನುವಂತಹ ಒಂದು ಗೊಂದಲದಲ್ಲಿ ಸಿಲುಕಿದ್ದಾರೆ. ಅಂದ್ರೆ ಕೆರೆ ವ್ಯಾಪ್ತಿಯಲ್ಲಿ ಮನೆಯ ನಿರ್ಮಾಣ ಅಂತ ಹೇಳಿ ಸರ್ವೆ ಕಾರ್ಯವನ್ನ ಮಾಡಲಾಗಿದೆ. ಕೆರೆ ಒತ್ತುವರಿ ಜಾಗ ಖಾಲಿ ಮಾಡಬೇಕು ಅಂತ ಹೇಳಿ ಸರ್ಕಾರ ಆದೇಶವನ್ನ ಕೂಡ ನೀಡಿದೆ. ಹಾಗಾಗಿ ಐವತ್ತರಿಂದ ಅರವತ್ತು ಕುಟುಂಬ ಇದೀಗ ಬೀದಿಗೆ ಬಿದ್ದಿದೆ. ಸರ್ಕಾರದ ಬಾಗಿಲು ತಟ್ಟಿದೆ ಮುಗ್ಧ ಮನಸ್ಸುಗಳ ಆಕ್ರಂದನ. ಈಗಾಗಲೇ ಸರ್ಕಾರದಿಂದ ಹದಿನಾರು ಕುಟುಂಬಗಳಿಗೆ ಹಕ್ಕುಪತ್ರ ವಿತರಣೆಯನ್ನ ಮಾಡಲಾಗಿದೆ. ಇಪ್ಪತ್ತಾರಕ್ಕೂ ಹೆಚ್ಚು ಕುಟುಂಬಗಳಿಗೆ ಭೂ ಬಾಡಿಗೆಯ ರೂಪದಲ್ಲಿ ಕರ ವಸೂಲಿ ಮಾಡಲಾಗಿದೆ. ಜೊತೆಗೆ ವಸತಿ ಯೋಜನೆಯಡಿ ಅದೇ ಜಾಗದಲ್ಲಿ ಸರ್ಕಾರದ ಸಹಾಯಧನದೊಂದಿಗೆ ಮನೆ ನಿರ್ಮಾಣವನ್ನ ಮಾಡಲಾಗಿತ್ತು. ಆದ್ರೆ ಇದೀಗ ಎಲ್ಲವನ್ನ ಬಿಟ್ಟು ಏಕಾಏಕಿ ಕೆರೆ ಜಾಗ ಅಂತ ಹೇಳಿದ್ದಕ್ಕೆ ಕುಟುಂಬಗಳು ಕಂಗಾಲಾಗಿದೆ. ಮನೆ ಉಳಿಸಿಕೊಡಿ ಅಂತ ಹೇಳಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ.
ಸರ್ಕಾರದಿಂದ ಒತ್ತವರಿ ಬಂದೈತ್ರಿ ಸರ್. ನಾವು ಈಗ ಅವ್ರು ಒಮ್ಮಕ್ಕ ಕಡವಿಲ್ ಬಂದು ಸರ್ವೆ ಮಾಡ್ಕೊಂಡ್ ಹೋದಂಗ ಆಗೈತ್ರಿ ನಮ್ ಜೀವನಕ್ಕ. ನಾವು ದುಡ ಮಂದಿರಿ, ನಾವು ಎಲ್ಲಿ ಹೋಗಕ್ ದಾರಿ ಇಲ್ಲ, ಬರಕ್ ದಾರಿ ಇಲ್ಲ, ಏನಿಲ್ರಿ. ಇವ್ ಮೂರ್ ಮೂರ್ ವರ್ಷ ಯಾಕ್ರಿ, ನಾಲ್ಕನೇ ವರ್ಷ ರೀ ಅವ್ರು ಸರ್ವೆ ಮಾಡಕ್ ಬಂದಿದ್ದಿ ನಮ್ಮ ಊರಿಗೆ. ನಾವ್ ಏನ ಇರ್ಬಿಡು ಪಂಚಾಯತಿ ಥೆರಪಿ ಇರ್ತಾ ಮಾಡ್ಕೊಂತಾರ ಹೋಗ್ತಾರ ಅಂತಂದ್ವಿ. ಒಮ್ಮೆ ಒಳಗಡೆ ಮನೆ ಸಲ ಬಂದಾಗ ಏನತ್ರಿ ಮಾಡಕ್ ಬಂದಿದ್ರಿ. ಏನ್ ಇದು ಆಗ್ಲಲ್ಲ ಬರಕ್ ಕುಂತಾರ ವರ್ಷ ವರ್ಷ ಅಂತ ನಾವ್ ಎಲ್ಲಾರು ಮಾತಾಡ್ಕೊಂಡ್ರಿ. ಇಲ್ಲ ಕೆರೆ ಒತ್ತವರಿ ಜಾಗ ಬಂದಾವಂತ ಮನಿ ಬಿಡಿಸ್ತಾರಂತ ಅಂತ ಅಂತ ಬಂತ್ರಿ. ನಾವ್ ಒಂದೇನಾರ ಎಲ್ಲಾರು ಹೆಣ್ಮಕ್ಳು ಮಾತಾಡ್ಕೊಂಡಿರಿ, ಗಂಡ್ ಮಕ್ಳು ಹೆಣ್ಮಕ್ಳು ಎಲ್ಲಾ ಮಾತಾಡ್ಕೊಂಡ್ರಿ. ಹಿಂಗ್ ಬಂದೈತೆ ಅಂತ ಮತ್ ಪಂಚಾಯತ್ಗೆ ಹೋಗಿ ಕೇಳನ್ರಿ ಅಂತೇಳಿ. ನಮಗೇನಂದ್ರೆ ನೀವು ಒಬ್ಬಾಕೆ ಮಾತಾಡಿ ಇಷ್ಟ ಬೇಡ, ಓಣ್ಯಾನವ್ರು ಅಷ್ಟು ಜಮಾ ಆಗನ್ರಿ ಅಂದ್ರ ಜಮಾ ಆಗಿ ಮಾತಾಡ್ಕೊಂಡ್ರಿ. ಮಾತಾಡ್ಕೊಂಡು ಮೆಂಬರ್ ಮಂದಿಗೆ ತಿಳಿಸ್ಬೇಕಂತ ಬಂದಿರಿ. ತಿಳಿಸ್ಬೇಕಂತ ಬಂದು ಮತ್ತೆ ಎಲ್ಲರಿಗೂ ಹೇಳಿದ್ರಿ. ಅವ್ರು ಇಲ್ಲವ ನೀವು ಹೋರಿ ಪಂಚಾಯತ್ಗೆ, ಮತ್ತೆ ಪಂಚಾಯತಿ ಬಿಟ್ಟು ಏನು ಮಾಡಕ್ ಬರಲ್ಲ, ನೀವ ನೀವು ಮಾತಾಡ್ಕೊಂಡ್ರೆ ನಿಮ್ಗೆ ಸೌಲಭ್ಯ ಆಗಲ್ಲ ಅಂದ್ರ ಪಂಚಾಯತಿ ಬರ್ರಿ. ಪಂಚಾಯತಿ ಬಂದ ಒಳಗ ಅವ್ರು ಅದ್ರಾಗ ಆಫೀಸ್ನಾಗ ನೌಕರಿ ಮಾಡೋರು ಹೊರಗ ಬರ್ರಿಲ್ರಿ. ಇನ್ನೊಂದ್ ತಾಸ್ ತಡಿ, ಇನ್ನೊಂದ್ ತಾಸ್ ತಡಿ ಅಂದ್ರಿ. ನಾವು ಊಟ ಬಿಟ್ಟು, ತಿಂಡಿ ಬಿಟ್ಟು, ನೀರ್ ಬಿಟ್ಟು, ದುಡ್ಮಿ ಬಿಟ್ಟು, ಮಕ್ಳು ಮರಿ ಅಲ್ಲಿ ಬಿಟ್ಟು ಆ ಹೋಗಿ ಪಂಚಾಯತಿ ಕುಂತ್ರಿ. ಅವಾಗ ಎಷ್ಟೊತ್ತಿನ ಮ್ಯಾ ಬಂದ್ರಿ. ಅವ್ರ ಸವಲತ್ತು ಇಲ್ಲ. ನಮ್ಮ ಓಣಿ ಬಂದ್ ಹೆಂಗ್ ಸರ್ವೆ ಮಾಡಿದ್ರಿ ಅವ್ರು? ವರ್ಷ ವರ್ಷ ನಾಲ್ಕು ವರ್ಷ ಆತ್ರಿ ಇದು, ಹೆಂಗ್ ಬಂದ್ರಿ ಅವ್ರು? ಅವ್ರಾರ ಹೇಳ್ಬೇಕಾರಿ ಹಿಂಗೈತಿ ಹಿಂಗಿಲ್ಲಮ್ಮ ಎದ್ದೋರಿ ಯಾರಕ್ ಬಂದಿರಿ ಅಂತ ತಿಳಿಸಿ ನಮ್ಗೆ ಹೇಳ್ಬೇಕಿಲ್ರಿ. ಏನೇ ಇಲ್ಲ, ಏ ನಮ್ಗೆ ಗೊತ್ತಾನೆ ಇಲ್ಲ ಅಂತ. ಗೊತ್ತಿಲ್ಲ ಹೆಂಗ್ ಸರ್ವೆ ಮಾಡಿದ್ರಿ? ಇವತ್ ಗೊತ್ತಿಲ್ಲ ಬಂದಾರ ಅಂತಾರ, ನಾಳೆ ಹೊರಕ್ ಹೋಗಿರ್ತೀವಿ, ಮಕ್ಳು ಸಾಲಿಗೆ ಹೋಗಿರ್ತಾವ್ರಿ.